ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ತಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, COMPUTER SCIENCE and Applications ಅದರ ಎಕ್ಸ್ಪೆಕ್ಟೆಡ್ ಕಟ್ ಆಫು ಎಷ್ಟಿತ್ತು ಅಥವಾ ಎಷ್ಟಿರ್ಬೋದು ಅಂಥೇಳಿ ನಾ ನಾನು ಈ ಹಿಂದಿನ ವೀಡಿಯೋಲ್ಲಿ ನಿಮ್ಗೆ ಹೇಳಿದ್ದೆ. ಸೊ ರಿವೈಸ್ಡ್ ಕೀ ಆನ್ಸರ್ ಬಿಟ್ಟ ಮೇಲೆ ಕಂಪ್ಯೂಟರ್ ಸೈನ್ಸಿಂದ ಎಷ್ಟು ಕಟ್ ಆಫ್ ನಿಂತ್ಕೋಬೋದು ಅಂಥೇಳಿ ಒಂದು ಅಂದಾಜಿನ ಮೇಲೆ ಪ್ರೆಡಿಕ್ಷನ್ ಮಾಡಿ ಹೇಳೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ದಯವಿಟ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ let's begin the discussion. So ಈ ಸ್ಕ್ರೀನಲ್ಲಿ ಕಾಣಿಸ್ತಾ ಇರುವಂಥ ಎಲ್ಲ ಸ್ಕೋರ್ಸು ಎರಡು ಸಾವಿರದ ಇಪ್ಪತ್ತ್ಮೂರು ಕೆ ಸೆಟ್ ಎಕ್ಸಾಮ್ದು ಕೆ ಇ ಅವರು ಮೊದಲ ಬಾರಿ ಮಾಡಿದಂಥ ಎಕ್ಸಾಮ್ನ ಎಲ್ಲ ಡೀಟೇಲ್ಸ್ ಸ್ನೇಹಿತರೆ. ಸೊ ಕಂಪ್ಯೂಟರ್ ಸೈನ್ಸಿಂದ ಸುಮಾರು ನೂರ ಎಪ್ಪತ್ನಾಲ್ಕು ಕ್ಯಾಂಡಿಡೇಟ್ಸು ಏನಾಗಿದ್ದರು ಸೆಲೆಕ್ಟ್ ಆಗಿದ್ದರು. ಪಿ ಡಬ್ಲ್ಯೂ ಡಿಲಿ ಹತ್ತು ಜನ, ಆಮೇಲೆ ಮೂರು ಜನ ಟ್ರಾನ್ಸ್ಜೆಂಡರು, ಅವೆಲ್ಲ ಸೇರಿಸಿದರೆ ಸುಮಾರು ನೂರ ಎಂಬತ್ತೊಂಬತ್ತು ಸ್ಲಾಟ್ಸು ಕಂಪ್ಯೂಟರ್ ಸೈನ್ಸಿಗೆ ಸಿಕ್ಕಿತ್ತು ಸ್ನೇಹಿತರೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಕೆ ಸೆಟ್ಟು ಜನವರಿಲಾದಂಥ ಎಕ್ಸಾಮು. ಸೊ ಕಟ್ ಆಫ್ ಅಂತ ಮಾತಾಡೋದಾದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜನರಲ್ ಮೆರಿಟಿಗೆ ನೂರ ಐವತ್ತೆಂಟಿತ್ತು, ಶೆಡ್ಯೂಲ್ ಕಾಸ್ಟಿಗೆ ನೂರ ನಲವತ್ತೆರಡು, ಎಸ್ ಟಿಗೆ ನೂರ ಮೂವತ್ತಾರು, ಕೆಟಗರಿ ಒನ್ಗೆ one forty eight, category two ಎಗೆ ಒನ್ ಫಾರ್ಟಿ ಟು, ಟೂ ಬಿಗೆ ಒನ್ ಫಾರ್ಟಿ ಏಯ್ಟ್, ತ್ರೀ ಎಗೆ ಒನ್ ಫಿಫ್ಟಿ, ತ್ರೀ ಬಿಗೆ ಒನ್ ಫಿಫ್ಟಿ. ಇದು ಹೋದ ವರ್ಷದ ಕಟ್ ಆಫು. ಸೊ ಈ ವರ್ಷದ ಕಟ್ ಆಫು ಎಷ್ಟಿರುತ್ತೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ರಿವೈಸ್ಡ್ ಕೀ ಆನ್ಸರಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ಅಂತ ನೋಡೋಣ. ಸೊ ರಿವೈಸ್ಡ್ ಕೀ ಆನ್ಸರಲ್ಲಿ ಸುಮಾರು ಹತ್ತು ಪ್ರಶ್ನೆಗಳಿಗೆ ಏನಾಗಿದೆ, ಆಪ್ಷನ್ಸ್ಗಳು ಚೇಂಜ್ ಆಗಿದೆ ಅಂತ ಹೇಳಿದ್ದಾರೆ. ಸೊ ಆ ಹತ್ತು ಪ್ರಶ್ನೆಗಳಲ್ಲಿ ಒಂದನೇ ಪ್ರಶ್ನೆ, ಎರಡನೇ ಪ್ರಶ್ನೆ, ಮೂರನೇ ಪ್ರಶ್ನೆಗೆ ಉತ್ತರಗಳು ಚೇಂಜ್ ಆಗಿದೆ. ನಾಲ್ಕನೇ ಪ್ರಶ್ನೆಗೆ ಏನಾಗಿದೆ, ಆಪ್ಷನ್ ಒನ್ ಅಥವಾ ಟೂ ಎರಡೂ ಸರಿ ಅಂತ ಹೇಳಿದ್ದಾರೆ. ಸೊ ಆಲ್ರೆಡಿ ಮೊದಲೇ ಟೂ ಹಾಕಿರೋರಿಗೆ ಎಕ್ಸ್ಟ್ರಾ ಮಾರ್ಕ್ಸ್ ಏನು ಆ್ಯಡ್ ಆಗಲ್ಲ, ಬಟ್ ಒನ್ ಅಂತ ಟಿಕ್ ಮಾಡಿರೋರ್ಗೂ ಕೂಡ ಇಲ್ಲಿ plus one plus two marks add ಆಗುತ್ತೆ ಅದೊಂದು ಕ್ವಶನ್ಗೆ. ಆಮೇಲೆ ಇನ್ನೊಂದು ನೋಡಿ, ಕ್ರಮ ಸಂಖ್ಯೆ ಒಂಬತ್ತರಲ್ಲಿ ಆಪ್ಷನ್ ಒನ್ ಅಥವಾ ಫೋರು. ಸೊ ಮೊದಲೇ ನಾಲ್ಕು ಟಿಕ್ ಮಾಡಿರೋರಿಗೆ ಏನು ಮಾರ್ಕ್ಸ್ ಆ್ಯಡ್ ಆಗಲ್ಲ. ಸೊ ಒನ್ ಟಿಕ್ ಮಾಡಿರೋರಿಗೆ ಇಲ್ಲಿ ಪ್ಲಸ್ ಟು ಆ್ಯಡ್ ಆಗುತ್ತೆ. ಹಾಗೆಯೇ ಟೆಂತ್ ಸೀರಿಯಲ್ ನಂಬರಲ್ಲಿ ಒಂದೇನೆ ಆಪ್ಷನ್ ಟೂ ಆರ್ ಫೋರ್, ಮೊದಲೇ ನಾಲ್ಕು ಅಂತ ಟಿಕ್ ಮಾಡಿರೋರಿಗೆ ಮಾರ್ಕ್ಸ್ ಏನು ಆ್ಯಡ್ ಆಗಲ್ಲ. ಸೊ ಎರಡು ಯಾರು ಮಾಡಿದರೆ ಅವರಿಗೆ ಪ್ಲಸ್ ಟು ಆಗುತ್ತೆ. So total plus six marks ನಿಮಗೆ ಯಾರು ಈ ಮಾರ್ಕ್ಸ್ ಈ ಏನು ಆಪ್ಷನ್ಗಳನ್ನ ಟಿಕ್ ಮಾಡಿದರೆ ಅವರಿಗೆ ಆ್ಯಡ್ ಆಗುತ್ತೆ. ಉಳಿದ ಹಾಗೆ ಏನು ಈ ಮೊದಲಿಗೆ ಈ ಥರ ಟಿಕ್ ಮಾಡಿದರೆ ಅವರಿಗೆ ಉತ್ತರಗಳೇನಾಗುತ್ತೆ, ಮಾರ್ಕ್ಸ್ಗಳು ಮೈನಸ್ ಆಗುತ್ತೆ. ಯಾರು ಟಿಕ್ ಮಾಡಿಲ್ವೋ ಅವರಿಗೆ ಪ್ಲಸ್ ಆಗುತ್ತೆ. ಇವೆಲ್ಲ ಅಂಶಗಳನ್ನು ಅಬ್ಸರ್ವ್ ಮಾಡಿದ ಮೇಲೆ ಕಟ್ ಆಫ್ ಅಂತ ಮಾತಾಡೋದಾದರೆ, so November two thousand twenty four K K SET ಎಕ್ಸಾಮ್ನ cut off ಮಾತಾಡೋದಾದರೆ ಜನರಲ್ ಮೆರಿಟಿಗೆ ಸ್ನೇಹಿತರೆ ಇಷ್ಟೇ ಆಲ್ಮೋಸ್ಟ್ ಏನು ಒನ್ ಫಿಫ್ಟಿ ಏಯ್ಟಿಂದ ಒನ್ ಸಿಕ್ಸ್ಟಿ ಟೂವರೆಗೂ ಹೋಗ್ಬೋದು ಅಷ್ಟೇ. This will be the safe score for general merit. Schedule caste ಅವರಿಗೆ ಏನು ಒನ್ ಫಾರ್ಟಿ ಸಿಕ್ಸ್ ಪ್ಲಸ್ ಇದ್ದರೆ ಸೇಫ್ ಸ್ಕೋರ್. ಎಸ್ ಟಿ ಕ್ಯಾಟಗರಿಗೆ ಒನ್ ಥರ್ಟಿ ಸಿಕ್ಸ್ ಇದೆ, so one forty two will be the safe score for schedule tribe. ಆಮೇಲೆ ಕ್ಯಾಟಗರಿ ಒನ್ ಅವ್ರಿಗೆ one fifty one fifty four will be the safe score. Two ಎಗೆ one forty eight will be the ಏನು ಸೇಫ್ ಸ್ಕೋರ್ ಆಗ್ಬೋದು. ಟೂ ಬಿಗೆ one fifty four will be the safe score two ಬಿಗೆ. ತ್ರೀ ಎ ಮತ್ತು ತ್ರೀ ಬಿಗೆ ಒನ್ ಫಿಫ್ಟಿ ಏಯ್ಟಿಂದ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗಿ ಒನ್ ಫಿಫ್ಟಿ ಏಯ್ಟ್ವರೆಗೂ ಸ್ಕೋರ್ ಇರುತ್ತೆ. ಯಾಕಂದರೆ ಇಷ್ಟೇ ಲಾಸ್ಟ್ ಇಯರ್ ಕಟ್ ಆಫೇ ನಿಂತ್ಕೋಬೋದು ಅದು, ಅಥವಾ ಅದಕ್ಕಿಂತ ಪ್ಲಸ್ ಏಯ್ಟ್ ಮಾರ್ಕ್ಸು ಜಾಸ್ತಿ ಆಗ್ಬೋದು ಅಂತ ಹೇಳ್ತಾ ಈ ಒಂದು ಡಿಸ್ಕಷನ್ನ ಮುಗಿಸ್ತೀನಿ. ನಿಮ್ಗೇನಾರು ಡೌಟ್ ಇದ್ದಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ will stop the discussion. Thank you.